ಇದೀಗ ಬಂದಂಥ ದಿಢೀರಂತ ಮತ್ತೊಂದು ಆಘಾತಕಾರಿ ಸುದ್ದಿ ಇದೆ ಎಂಬುದು. ಹೌದು, ಶಿವಣ್ಣವರು ನಿಧನರಾಗಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಆಗಿರೋದು ಏನು, ಯಾರು ಈ ಶಿವಣ್ಣ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಸಾಕಷ್ಟು ಜನ ಕಲಾವಿದರು ಒಂದಲ್ಲ ಒಂದು ರೀತಿ ಸಾವನ್ನಪ್ಪುತ್ತಿದ್ದಾರೆ. ಇದರಿಂದ ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯಾಗಿದೆ ಅಂತ ಕೂಡ ಹೇಳ್ಬೋದು. ಈ ಇದೇ ಸ್ಥಾನದಲ್ಲಿ ಶಿವಕುಮಾರ್ ಬಾಲನ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇವರು ತಮಿಳಿನ ಮತ್ತು ತೆಲುಗಿನಲ್ಲಿ ಖ್ಯಾತ ಕಲಾವಿದರಾಗಿದ್ದರು. ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲೇ ಇದೀಗ ವಿಧಿವಶರಾಗಿದ್ದಾರೆ. ಇತ್ತೀಚೆಗೆ ಅವರು ಮದುವೆಯೂ ಸಹ ಫಿಕ್ಸ್ ಆಗಿದೆ, ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಶಿವಕುಮಾರ್ ಬಾಲನ್ ಅವರು ತಮಿಳಿನಲ್ಲಿ ಮತ್ತು ತೆಲುಗಿನಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಕನ್ನಡದಲ್ಲಿ ಎರಡು ಮೂರು ಸಿನಿಮಾಗಳಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಕೇವಲ ನಟನೆ ಮಾತ್ರ ಅಲ್ಲ, ಅತಿ ಚಿಕ್ಕ ವಯಸ್ಸಿನಲ್ಲಿ ನಾಲ್ಕು ಸಿನಿಮಾಗಳ ನಿರ್ದೇಶನ ಕೂಡ ಮಾಡಿದ್ದರು. ಇಂಥ ದೊಡ್ಡ ಕಲಾವಿದರು ಇವ್ರನ್ನ ಎಲ್ಲರೂ ಕೂಡ ಪ್ರೀತಿಯಿಂದ ತಮಿಳು ಸಿನಿಮಾದಲ್ಲಿ ಶಿವಣ್ಣ ಶಿವಣ್ಣ ಅಂತಲೇ ಕೂಡ ಕರೀತಿದ್ರು. ಹೌದು, ಎಲ್ಲ ಹೆಣ್ಣು ಮಕ್ಕಳ ಪಾಲಿಗೆ ಅಣ್ಣನಾಗಿಯೇ ಕೂಡ ಇವರು ಇದ್ರು ಅಂತಲೂ ಕೂಡ ಹೇಳ್ತಾ ಹೇಳಲಾಗುತ್ತೆ. ಇಂಥ ಶಿವಕುಮಾರ್ ಬಾಲನ್ ಅವರು ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ಆಘಾತಕಾರಿ. ಹೌದು, ನಿನ್ನೆ ಸ್ವಲ್ಪ ಎದೆ ನೋವು ಅಂತ ಕಾಣಿಸಿಕೊಂಡಿದೆ. ತಕ್ಷಣ ಅವರು ಆಸ್ಪತ್ರೆಗೆ ಕೂಡ ದಾಖಲಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ. ಎಂಜಿಯೋಗ್ರಫಿನ ಕೂಡ ಮಾಡಿದ್ದರು ಅಂತ ಹೇಳಲಾಗುತ್ತೆ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ. ಆದರೆ ಬೆಳಗ್ಗೆ ಅಷ್ಟರೊಳಗೆ ಅವರು ಕೊನೆಯುಸಿರೆಳೆದಿದ್ದರು. ಹೌದು, ಸದ್ಯ ಶಿವಕುಮಾರ್ ಬಾಲನವರ ಸಾವಿನಿಂದಾಗಿ ಇಡೀ ತಮಿಳು ಚಿತ್ರರಂಗವೇ ಕಂಬನಿ ಮಿಡಿತಾ ಇದೆ.